ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಹಿಂದಿನ ಸಂಚಿಕೆಗಳಲ್ಲಿ ದೃಷ್ಟಿದೋಷಕ್ಕೆ ಸಂಬಂಧಪಟ್ಟ ಪರಿಹಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದೆ. ಇವತ್ತಿನ ಸಂಚಿಕೆಯಲ್ಲೂ ಸಹ ದೃಷ್ಟಿದೋಷಕ್ಕೆ ಸಂಬಂಧಿಸಿದ ಪರಿಹಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದೆ. ಈಗ ಕೆಲವ್ರಿಗೆ ಊಟ ಸೇರೋದಿಲ್ಲ, ಹೊಟ್ಟೆ ನೋವು, ಒಂಥರ ಕೈ ಕಾಲೆಲ್ಲ ಸೆಳೆತ ಆದಂಗೆ ಆಗಿರ್ತತೆ. ಮಕ್ಕಳನ್ನು ಎಷ್ಟೇ ಸಮಾಧಾನ ಮಾಡಿದರೂ ಸಮಾಧಾನ ಆಗ್ತಾ ಇರೋದಿಲ್ಲ. ಅಂತಹ ಒಂದು ಸಂದರ್ಭದಲ್ಲಿ ಸಂಜೆಯ ಸಮಯ ಅಥವಾ ರಾತ್ರಿಯ ಸಮಯದಲ್ಲಿ ಆ ಮಕ್ಕಳಿಗೆ ಅಡಿಗೆಯ ಕಲ್ಲುಪ್ಪು ಮತ್ತು ಮೆಣಸಿನ್ಕಾಯನ್ನು ಎಡಗೈಯಲ್ಲಿ ತೆಗೆದುಕೊಂಡು ಎಡಗಡೆ ಮೂರು ಸಲ, ಬಲಗಡೆ ಮೂರು ಸಲ ನಿವಳಿಸಿ, ಎದುರಿಗೆ ಮತ್ತೆ ಮೂರು ಸಲ ನಿವಳಿಸಿ ಒಲೆಯಲ್ಲಿ, ಅಂದರೆ ಬೆಂಕಿಯ ಒಲೆಯಲ್ಲಿ ಹಾಕ್ತಕ್ಕಂಥ ಪದ್ಧತಿ ಉಂಟು. ಈ ರೀತಿ ಮಾಡೋದ್ರಿಂದಲೂ ಸಹ ಆ ಉಪ್ಪು ಎಷ್ಟು ಚಟ ಚಟ ಅಂತದೋ ಅಷ್ಟು ದೋಷದ ಪ್ರಾಬಲ್ಯತೆ ಪರಿಹಾರ ಆಗುತ್ತೆ ಅಂತೇಳಿ ಕೆಲವರ ನಂಬಿಕೆ ಇದೆ. ಈ ರೀತಿಯಲ್ಲೂ ಸಹ ದೃಷ್ಟಿದೋಷಕ್ಕೆ ಸಂಬಂಧಿಸಿದ ಪರಿಹಾರಗಳನ್ನು ಮಾಡ್ಕೋಬೋದು. ಆಗ ಆ ಮಗುವಿಗೆ ಚೇತರಿಕೆ ಆಗುತ್ತೆ. ಅಥವಾ ಅನಾರೋಗ್ಯ ಉಳ್ಳ ವ್ಯಕ್ತಿಗಳು ಅಥವಾ ದೃಷ್ಟಿದೋಷದಿಂದ ಬಳಲ್ತಾ ಇರ್ತಕ್ಕಂಥವ್ರು ಚೇತರಿಕೆ ಆಗ್ತಾರೆ. ಇನ್ನು ಕೆಲವೊಂದು ಸಂದರ್ಭಗಳಲ್ಲಿ ಹೊಸ ಮದುವೆ ಆಗಿರ್ತಕ್ಕಂಥ ವಧುವರರಿಗೆ ಓಕುಳಿ ತೆಗಿತಕ್ಕಂಥದ್ದು ಅಂತಕ್ಕಂಥದ್ದನ್ನು ನೋಡಿರ್ತೀರಿ. ಓಕುಳಿ ಅಂತಕ್ಕಂಥದ್ದು ಅಂತಂದರೆ ಒಂದು ತಟ್ಟೆಯಲ್ಲಿ, ಕಂಚಿನ ತಟ್ಟೆ ಆದರೆ ಭಾಳ ಉತ್ತಮ. ಅದಕ್ಕೆ ಸ್ವಲ್ಪ ಸುಣ್ಣ ಹಾಕ್ತಾರೆ, ಅರಿಶಿಣ ಪುಡಿಯನ್ನು ಹಾಕ್ತಾರೆ, ಕುಂಕುಮವನ್ನು ಹಾಕಿಬಿಟ್ಟು ಬೆರೆಸ್ತಿದ್ದಂಗೆ ಅದು ಕೆಂಪು ಬಣ್ಣದ ಓಕುಳಿ ಆಗ್ತದೆ. ಅದರಲ್ಲಿ ಕೆಲವರು ವೀಳ್ಯದೆಲೆಯನ್ನು ಹಾಕಿ ಆ ದೃಷ್ಟಿ ಯಾರಿಗೆ ತೆಗೆದು ತಗುಲಿರ್ತದೋ ಅಂಥವರ ಮುಂದೆ ನಿಂತು ವೃತ್ತಾಕಾರದಲ್ಲಿ ಬಲಗೈಯಲ್ಲಿ ಆ ತಿರುಗಿಸ್ಬಿಟ್ಟು ಆ ವೀಳ್ಯದೆಲೆಯಿಂದ, ಅಂದರೆ ಆ ತಟ್ಟೆಯಿಂದಲೇ ನೀರನ್ನು ಅದ್ದಿಕೊಂಡು ವೀಳ್ಯದೆಲೆಯಲ್ಲಿ ಎಡಗಡೆ ಮೂರು ಸಲ ಮತ್ತು ಬಲಗಡೆ ಮೂರು ಸಲ ಮತ್ತು ಎದುರಿಗೆ ಮೂರು ಸಲ ನಿವಳಿಸೋದು ಉಂಟು. ಹಾಗೆ ಅವರ ತಲೆಯ ಸುತ್ತವೂ ಸಹ ಪ್ರದಕ್ಷಿಣಾಕಾರವಾಗಿ ತಿರುಗಿಸಿ ನೀರನ್ನು, ಆ ಓಕುಳಿ ನೀರನ್ನು ಅವರ ಮೇಲೆ ಪ್ರೋಕ್ಷಣೆ ಮಾಡೋದ್ರಿಂದ ಆ ದೃಷ್ಟಿದೋಷ ನಿವಾರಣೆ ಆಗ್ತದೆ ಅಂತಕ್ಕಂಥದ್ದಾಗಿ ನಾವು ತಿಳ್ಕೋಬೇಕಾಗ್ತದೆ. ಇನ್ನು ಈ ಓಕುಳಿಯ ನೀರನ್ನು ಮಕ್ಕಳಿಗೂ ಸಹ ದೃಷ್ಟಿ ತೆಗೆದಾಗ ಆ ನೀರನ್ನು ಮೂರು ದಾರಿ ಸೇರ್ತಕ್ಕಂಥ ಒಂದು ಸ್ಥಳದಲ್ಲಿ ಚೆಲ್ತಕ್ಕಂಥದ್ದು ಬಹಳ ಉತ್ತಮ. ಇನ್ನು ವಧುವರರು ಮನೆಯ ಒಳಗಡೆ ಮೊದಲಿಗೆ ಪ್ರವೇಶ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲೂ ಸಹ ಇದೇ ರೀತಿಯ ಓಕುಳಿಯ ದೃಷ್ಟಿಯನ್ನು ತೆಗೆದು ಆ ಮನೆಗೆ ಬರ್ಮಾಡ್ಕೊಳ್ತಕ್ಕಂಥ ಸಂಪ್ರದಾಯ ಉಂಟು. ಸೊ ಕೆಲವು ಸಂದರ್ಭಗಳಲ್ಲಿ ಗಂಡನ ಮನೆಯನ್ನು ಮೊದಲನೇ ಬಾರಿಗೆ ವಧು ಪ್ರವೇಶ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿಯೂ ಸಹ ಇದೇ ರೀತಿಯ ಪರಿಹಾರಗಳನ್ನು ಮಾಡಿ ಆ ವಧುವನ್ನು ಆ ಮನೆಗೆ ಬರಮಾಡಿ ಕೊಡ್ತಾರೆ. ಇನ್ನು ಕೆಲವರಿಗೆ ಊಟ ಸೇರಲ್ಲ, ಜೀರ್ಣ ಆಗೋದಿಲ್ಲ, ವಾಂತಿ ಭೇದಿ, ಹೊಟ್ಟೆ ಹಿಡ್ಕೊಂಡಂಗೆಲ್ಲ ಆಗ್ತಾ ಇರ್ತತೆ. ಅಂಥ ಒಂದು ಸಂದರ್ಭದಲ್ಲಿ ಅಂದರೆ ಬಟ್ಟಿ ಬಿದ್ದಂಗೆ ಆಗಿರ್ತತೆ ಅಂತ ಕೆಲವು ಕಡೆ ಹೇಳ್ತಾರೆ. ಅಂಥ ಒಂದು ಸಂದರ್ಭದಲ್ಲಿ ಒಂದು ಚೆಂಬಿನಲ್ಲಿ ಓಕಳಿಯ ನೀರನ್ನು ತುಂಬಿಟ್ಟು ಅದನ್ನು ಅದೇ ಒಂದು ತಟ್ಟೆಯಲ್ಲಿ ಬೋರ್ಲಾಕಬೇಕು. ಯಾರಿಗೆ ಈ ಥರ ದೋಷ ತಾಗಿದೆಯೋ ಅಂಥವರು ಆ ಚೆಂಬನ್ನು ಒದೀತಾರೆ ಎಡಗಾಲಲ್ಲಿ. ಆ ಚೆಂಬು ಗಟ್ಟಿಯಾಗಿ ಇಟ್ಕೊಂಡಿದ್ರೆ ದೃಷ್ಟಿ ತಾಗಿದೆ ಅಂತಕ್ಕಂಥದ್ದಾಗಿ ತಿಳ್ಕೊಬೇಕಾಗುತ್ತದೆ. ಫ್ರೀಯಾಗಿ ಆ ಚೆಂಬು ಬಂತಂದರೆ ದೃಷ್ಟಿ ತಾಗಿಲ್ಲ ಅಂತಕ್ಕಂಥದ್ದಾಗಿ ನಾವು ತಿಳ್ಕೊಬೇಕಾಗ್ತದೆ. ಇನ್ನು ಕೆಲವೊಂದು ಕಡೆ ಹರಳೆಣ್ಣೆಯಿಂದಲೂ ಸಹ ದೃಷ್ಟಿಯನ್ನು ತೆಗಿತಾರೆ. ಈ ಮಕ್ಕಳು ಅಳ್ತಕ್ಕಂಥ ಒಂದು ಸಂದರ್ಭ ಅಥವಾ ಬೆಚ್ಚ ಬೀಳೋದು, ಕನ್ವರ್ಸ್ತಕ್ಕಂಥ ಒಂದು ಸಂದರ್ಭದಲ್ಲಿ ಆಗ ಇತ್ಯಾದಿಗಳಿಂದ ಕಿರ್ಚ್ಕೊಳ್ಳೋದು, ಇಂಥ ಒಂದು ಸಿಚುಯೇಷನ್ಗಳಲ್ಲೂ ಸಹ ಕೆಲವರು ದೃಷ್ಟಿ ತಾಗಿದೆ ಅಂತೇಳಿ ಕೆಲವೊಂದು ಮನೆಗಳಲ್ಲಿ ಸೌಟಲ್ಲಿ ಅಥವಾ ಕಬ್ಬಿಣದ ಇದರಲ್ಲಿ ಸುಟ್ಬಿಟ್ಟು ಆ ತುದಿಗೆ ಬಟ್ಟೆಯನ್ನು ಹಚ್ಚಿ ಬೆಂಕಿಯಿಂದ ಅದನ್ನು ಹರಳೆಣ್ಣೆ ಇದು ಮಾಡಿಬಿಟ್ಟು ಬೆಂಕಿ ಹಚ್ಚಿ ಸ್ವಲ್ಪ ದೂರದಲ್ಲಿ ದೂರದಲ್ಲಿ ನಿಂತ್ಕೊಂಡು ಆ ಮಗುವಿಗೆ ನಿವಳಿಸ್ತಕ್ಕ ಮುಖದ ಮುಂದೆ ಮೂರು ಮೂರು ಸಲ ನಿವಳಿಸ್ತಕ್ಕಂಥ ಒಂದು ಸಂಪ್ರದಾಯ ಉಂಟು. ಅನಂತರ ಆ ಬೆಂಕಿಯ ಕಿಡಿಯನ್ನು ಒಂದು ಕಡೆ ಕೆಡವಿಬಿಟ್ಟು ಅದರಲ್ಲಿ ಬರ್ತಕ್ಕಂಥ ಕಪ್ಪು ಮಸಿಯನ್ನು ಮಗುವಿಗೆ ಹಚ್ತಕ್ಕಂಥದ್ದು ಸಹ ಇರ್ತದೆ. ಈ ರೀತಿಯೂ ಸಹ ದೃಷ್ಟಿ ಪರಿಹಾರ ಆಗುತ್ತೆ ಅಂತಕ್ಕಂಥ ಒಂದು ಮನೋಭಾವ ಇರ್ತದೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.